ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ರೀಡಿಂಗ್ ಹನುಮಾನ್ ಆಶೀರ್ವಾದ ನಿಮಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. ಆಂಜನೇಯನ ಕಡೆಯಿಂದ, ಮಾರುತಿ ಕಡೆಯಿಂದ ನಿಮಗೆ ಯಾವ ರೀತಿಯ guidance ಸಿಗ್ತಾ ಇದೆ ಈ ವಾರದಲ್ಲಿ ಅಂತ ನೋಡೋಣ. ಅವರ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಇಲ್ಲಿ Pick a card reading ಆಗಿರುತ್ತೆ ಇದು. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಆಂಜನೇಯನ ಕಡೆಯಿಂದ, ಹನುಮಂತನ ಕಡೆಯಿಂದ ನಿಮಗೆ ಪರ್ಫೆಕ್ಟಾಗಿ ಯಾವ guidance ಸಿಗ್ತಾ ಇದೆ ಅಂತ ನೋಡೋಣ. ಯಾವ ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ತುಂಬ ನೋವಲ್ಲಿ ಇದ್ದೀರಾ ಅಂತ ಕೂಡ ಅನ್ನಿಸ್ತಿದೆ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ಮತ್ತು ಏನು ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ತುಂಬ ಜನ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ಜೈ ಶ್ರೀರಾಮ್. ಇದು ಮೊದಲನೆಯದು. ನಂಬರ್ 2, ನಂಬರ್ 2 ಏನು guidance ಸಿಗ್ತಾ ಇದೆ ನಿಮಗೆ ಅಂತ ಮೊದಲನೇದಾಗಿ ನಾನು ತಗೊಳ್ತಾ ಇರೋದು. ನೆಕ್ಸ್ಟ್ ಒಂದು ಕಾರ್ಡನ್ನು ಇಡ್ತೀನಿ. ಅದು ನಿಮಗೆ ಏನು ಆಶೀರ್ವಾದನ ಮಾಡ್ತಾ ಇದ್ದಾರೆ, ಯಾವ ರೀತಿ ಆಶೀರ್ವಾದನ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ, ಯಾವುದು ಅಟ್ರ್ಯಾಕ್ಷನ್ ಆಗುತ್ತೆ ಅದನ್ನು ತಗೊಳ್ಳಿ. ನಿಮಗೆ ಈ ಮೂರು ಕಾರ್ಡ್ಗಳಲ್ಲಿ ಯಾವುದು ಅಟ್ರ್ಯಾಕ್ಷನ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ತಗೊಂಡ ನಂತರ ನಾನು ಕಾರ್ಡನ್ನು ರೀಡಿಂಗ್ ಮಾಡ್ತೀನಿ. ಪ್ರೇಯರ್ ಮಾಡ್ಕೊಳ್ಳಿ, ದಯವಿಟ್ಟು ಪ್ರೇಯರ್ ಮಾಡಿಕೊಂಡು ನಿಮಗೆ ಯಾವ ಕಲರ್ ಅಟ್ರ್ಯಾಕ್ಷನ್ ಆಗ್ತಾ ಇದೆ ಅದನ್ನು ಮಾತ್ರ ನೀವು ತಗೊಳ್ಬೇಕು. ನಂಬರ್ 1 ಯಾರು ತಗೊಂಡಿದ್ರಿ?
ಇಲ್ಲಿ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತಂದರೆ, ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಪ್ರಾರ್ಥನೆ ಮಾಡ್ಕೊಂಡಿದ್ರಿ, ಅವ್ರಿಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ನಿಮಗೆ ಅಂತ ನೋಡೋದಾದರೆ, ನೀವು ಇಲ್ಲಿ ಏನು ಮಾಡಬೇಕು ಅಂದರೆ, ನಿಮ್ಮ ಮೈಂಡ್ ಸೆಟ್ ಏನಿದೆ ಅದ್ರ ನಿಮ್ಮ ಫೋಕಸ್ ಮಾಡಬೇಕಾಗಿರುವಂಥದ್ದು. ಫೋಕಸ್ ಅಂತ ಅಂದರೆ ನೀವು ಮೈಂಡ್ ಸೆಟ್ಟಲ್ಲಿ ಕೆಲವೊಂದು ವಿಚಾರಗಳನ್ನು, ಅಂದರೆ ನೀವು ಯಾವುದ್ರ ಬಗ್ಗೆ ತುಂಬ ಆಸೆಗಳನ್ನು ಇಟ್ಕೊಂಡಿದ್ದೀರ, ಇದನ್ನು ಮಾಡಬೇಕು ಅಂತ ಸಾಧನೆಗಳಾಗಿರ್ಬೋದು, ಇಲ್ಲ ಏನೋ ಒಂದು ಅಚೀವ್ ಮಾಡೋದಾಗಿರ್ಬೋದು, ಜಾಬ್ ಆಗಿರ್ಬೋದು, ಇದನ್ನು ಏನಿದೆ ನಿಮ್ಮ ಗ್ರೋತ್ ಕಡೆಗೆ ಏನು ಫೋಕಸ್ ಮಾಡ್ತಾ ಇದ್ದೀರಾ ಅದನ್ನು ಫಸ್ಟು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಫಸ್ಟು ಮೈಂಡ್ ಸೆಟ್ಟನ್ನು ನೀವು ಇಟ್ಕೊಳ್ಬೇಕು. ಅಂದರೆ ನೀವು ಮಾಡ್ತಾ ಇರೋ ಕೆಲಸ ಒಂದಾಗಿದ್ದು ಇನ್ನೊಂದು ಕೆಲಸ ಬೇರೆ ಇದೆ ಅಂದರೆ ನೀವು ಅದಕ್ಕೆ ಜಾಸ್ತಿ ಫೋಕಸ್ ಮಾಡ್ತಿದ್ದೀರಾ ಅಂತ ಅರ್ಥ ಆಗುತ್ತೆ. ಹಾಗಾಗಿ ನೀವು ಫಸ್ಟು ಮೈಂಡ್ ಸೆಟ್ಟಲ್ಲಿ ಫಸ್ಟು ಇಟ್ಕೊಳ್ಬೇಕು. ನೀವು ನಿಮ್ಮ ಗ್ರೋತ್ ಕಡೆ ಗಮನ ಕೊಡೋದು ಮೈಂಡ್ ಸೆಟ್ಟನ್ನು ತೊಗೊಳ್ಬೇಕಾಗಿರುವಂಥದ್ದು. ಮತ್ತು ನೀವು ಅದ್ರ ಮೇಲೆ ನಂಬಿಕೆನೂ ಕೂಡ ಇಡಬೇಕು. ಅಂದರೆ ಹೇಗೆ ಇಂಪ್ರೂವ್ ಮಾಡೋದು, ಇದ್ರ ಮೇಲೆ ನನಗೆ ನಂಬಿಕೆ ಇದೆ, ಆ ಥರ ಒಂದು ಆನೆಸ್ಟ್ ಆಗಿರುವಂಥ ಒಂದು ಕಾನ್ಫಿಡೆಂಟ್ ಇದ್ದರೆ ಮಾತ್ರ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ನಿಮ್ಮ ಗ್ರೋತ್ ಮೈಂಡ್ ಸೆಟ್ಟಲ್ಲಿ ಏನಿದೆ ಆ ಗ್ರೋತ್ ಮಾಡಬೇಕು, ಏನೋ ನನ್ನ ಜೀವನದಲ್ಲಿ ಗ್ರೋತ್ ನಡಿಬೇಕು ಅಂತ ಅಂದ್ಕೊಂಡಿದ್ರೆ ಮೈಂಡ್ ಸೆಟ್ಟಲ್ಲಿ ನೀವು ಇಟ್ಕೊಳ್ಬೇಕು ಅಂತ ಸ್ಟ್ರಾಂಗಾಗಿ ಇಟ್ಕೊಂಡ್ರೆ ಮಾತ್ರ ನಿಮ್ಮ ಗ್ರೋತ್ಗೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು, ಬೆಳವಣಿಗೆಗಳು ಆಗುತ್ತೆ ಅಂತ ಹನುಮಾನ್ ಅವರ ಕಡೆಯಿಂದ ನಿಮಗೆ ಒಂದಿಷ್ಟು ಆಂಜನೇಯನ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವೇನೇ ಅಡೆತಡೆಗಳು ಬರುತ್ತೆ, ನೀವು ಮಾಡುವಂಥ ಕೆಲಸಗಳಲ್ಲಿ ತುಂಬ ಅಡೆತಡೆಗಳು ಬರುತ್ತೆ, ಅದನ್ನು ನೀವು ಅದಕ್ಕೆ ಹೊಂದ್ಕೊಂಡು ಹೋಗೋ ಥರ ಇರಬೇಕು. ಮತ್ತು ಅದನ್ನು ಯಾವ ರೀತಿಯಲ್ಲಿ ಯಾವ ಸನ್ನಿವೇಶಗಳು ಬರುತ್ತೆ ಆ ಟೈಮಲ್ಲಿ ನೀವು ಅದನ್ನು ಸರಿ ಮಾಡ್ಕೊಳ್ಬೇಕು. ಹೇಗೆ ಸರಿ ಮಾಡ್ಕೊಳ್ಬೇಕು ಅಂದರೆ, ನೀವು ಒಂದೇ ಥರ ಯೋಚನೆ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಆ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೀಗೆ ಹೋದರೆ ಸರಿ ಹೋಗುತ್ತೆ ಅನ್ನೋದನ್ನ ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ, ಅದ್ರ ಕಡೆ ಫೋಕಸ್ ಮಾಡಿ ನೀವು ಅಂತ ಕೂಡ ಆಂಜನೇಯನಿಂದ ಬ್ಲೆಸ್ಸಿಂಗ್ಸ್, ಸಾರಿ, ಆ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಒಂದು ಚಾಲೆಂಜಸ್ ಬಂದಿದೆ ಅಂದರೆ ಅದನ್ನು ಸ್ವೀಕಾರ ಮಾಡಿ. ಯಾವ ರೀತಿಯಲ್ಲಿ ಅಂದರೆ ನಿಮಗೆ ಏನೋ ಒಂದು ಪರಿವರ್ತನೆ ಆಗ್ಬೋದು, ಇಲ್ಲ ನಿಮಗೆ ಏನೋ ಒಂದು ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದು ಸ್ಟ್ರಾಂಗ್ನೆಸ್ ಬರ್ಬೋದು. ನಿಮಗೆ ನಿಮ್ಮ ಕಷ್ಟಗಳು ಬರ್ತಿದೆ ಅಂದರೆ ಅದನ್ನು ನೀವು ಸರಿ ಮಾಡ್ಕೊಂಡು ಮುಂದೆ ಹೋಗಬೇಕು. ಅದ್ರ ಕಡೆ ಫೋಕಸ್ ಮಾಡೋದು ಬಿಟ್ಟು ಕಷ್ಟ ಬಂದಿದೆ ಅಂತ ದಯವಿಟ್ಟು ಕೂತ್ಕೊಳ್ಬೇಡಿ. ಅದಕ್ಕೆ ತುಂಬ ರೀತಿಯಲ್ಲಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿರುತ್ತೆ, ನೀವು ಪ್ರಯತ್ನನ ಪಡಿ ಅಂತ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು.
ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಿಮಗೆ ಏನಿದೆ ಅಂತ ಅಂದರೆ, ರೆಮಿಡೀಸ್ ಕೊಡೋದಾದರೆ ಚಾಂಟ್ ಓಂ ಶ್ರೀ ಹನುಮತೆ ನಮಃ ಅಂತ 51 ಟೈಮ್ಸ್ ಹೇಳ್ಕೊಳ್ಳಿ ಡೈಲಿ ಅಂತ ಕೂಡ ಇದೆ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮ್ಮ ಜೊತೆ ಅವರು ಯಾವಾಗಲೂ ಕೂಡ ಇರ್ತಾರೆ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವ್ರಿಗೆ ಗೊತ್ತಿದೆ ನೀವು ಏನು ಅಂತ, ನಿಮ್ಮ ಬಗ್ಗೆ ಅವರಿಗೆ ಗೊತ್ತಿದೆ. ನಿಮ್ಗೆ ಯಾವ ಸಮಸ್ಯೆಗಳಲ್ಲಿ ಯಾವ ಟೈಮಲ್ಲೂ ಕೂಡ ಅವ್ರು ನಿಮ್ಮ ಜೊತೆ ಇರ್ತಾರೆ, ಪ್ರೊಟೆಕ್ಟಾಗಿ ಇರ್ತಾರೆ. ಅವರಿಗೆ ರಾಮ ಹೇಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ರು, ನೀವು ಅದೇ ರೀತಿಯ ಒಂದು ಸ್ಟ್ರಾಂಗ್ನೆಸ್ನ ನೀವು ಇಲ್ಲಿ ಇಟ್ಕೊಂಡಿರೋದ್ರಿಂದ, ಆಂಜನೇಯನಿಂದ ನೀವು ಅಷ್ಟು ನಂಬಿಕೆ ಇರೋದ್ರಿಂದ ನಿಮಗೆ ಒಂದು ಪ್ರೊಟೆಕ್ಟಾಗಿ ಯಾವಾಗಲೂ ಕೂಡ ಅವರು ನಿಮ್ಮ ಜೊತೆ ಇರ್ತಾರೆ. ಪರ್ಸ್ನಲ್ಲಾಗಿ ನೀವೇನೇ ಕೆಲಸಗಳನ್ನು ಮಾಡೋಕ್ಕೆ ಹೋದ್ರೂ ಕೂಡ ಅವರು ನಿಮಗೆ ಉತ್ತಮ ರೀತಿಯಲ್ಲಿ ಆಗೋ ಥರ ನೋಡ್ಕೋತೀನಿ ಅಂತ ಒಂದು ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇರುವಂಥದ್ದು. ನಿಮ್ಮ ಜೊತೆ ಯಾವಾಗಲೂ ಕೂಡ ಅವರು ಇರ್ತಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ಓಂ ಶ್ರೀ ಹನುಮತೆ ನಮಃ ಅಂತ ಹೇಳ್ಕೊಳ್ಳಿ, ಸ್ಟ್ರಾಂಗ್ ಆಗಿ ಇರಿ. ನಿಮ್ಮ ಜೊತೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಫೋಕಸ್ ಮಾಡಿ. ಯಾಕೆ ಅಂದರೆ ಆಂಜನೇಯ ಸ್ವಾಮಿ ನಿಮ್ಮ ಜೊತೆ ಇದ್ದಾರೆ, ಹನುಮಾನ್ ನಿಮ್ಮ ಜೊತೆ ಇದ್ದಾರೆ ಅಂತ ಅಂದರೆ ನೀವು ಭಯ ಪಡುವ ಅಗತ್ಯ ಇಲ್ಲ, ಅವರು ಪ್ರೊಟೆಕ್ಟ್ ಆಗಿ ನಿಮಗೆ ಇರ್ತಾರೆ ಅಂತ ಇಲ್ಲಿ ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವ್ರಿಗೆ ಸಿಕ್ಕಂಥ ಆಶೀರ್ವಾದ ಮತ್ತು guidance ಇದಾಗಿರುತ್ತೆ. Thank you, thank you Hanuman. Number 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ನೀವು ಇಲ್ಲಿ ನೀವು ಮಾಡುವಂಥ ಕೆಲಸಗಳಲ್ಲಿ ಏನಿದೆ, ನೀವು ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಬೇಕು, ಆ್ಯಕ್ಷನನ್ನು ತಗೊಳ್ಬೇಕು. ನಿಮಗೆ ಇರುವಂಥ ಒಂದು ಪ್ರೊಟೆಕ್ಷನ್ ಆಗಿರ್ಬೋದು, ಒಂದು ಸ್ಟ್ರಾಂಗ್ನೆಸ್. ನೀವು ಇದನ್ನು ನೋಡ್ತಾ ಇರೋರು ತುಂಬ ಸ್ಟ್ರಾಂಗಾಗಿ ಇರುವಂಥವ್ರು, ಒಂದು ಇನ್ಸ್ಪೈರ್ ಆಗುವಂಥ ವ್ಯಕ್ತಿಗಳಾಗಿರಬೇಕು. ಆ ಥರ ನೀವು ಇರಬೇಕು ಅಂತ ಇಲ್ಲಿ ಕೇಳ್ಕೊಳ್ತಿದ್ದಾರೆ. ಯಾಕೆ ಅಂತಂದರೆ ನೀವು ನೋಡೋದಕ್ಕೆ ಏನು ನೋಡೋದಕ್ಕೂ ಮತ್ತು ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇರ್ಬೋದು ನೀವು. ಹಂಗಾಗಿ ಇಲ್ಲಿ ನೀವಿಲ್ಲಿ ಏನೇ ಒಂದು ಕೆಲಸನ ಮಾಡಬೇಕಾದ್ರೂ ಕೂಡ, ನೀವು ಏನೋ ಒಂದು ಆ್ಯಕ್ಷನನ್ನು ತೊಗೊಳ್ಬೇಕಂದ್ರೂ ಕೂಡ ಒಂದು ಕಾನ್ಫಿಡೆಂಟ್ ಲೆವೆಲ್ ನಿಮ್ಗೆ ಇರಬೇಕು. ಇಲ್ಲಿ ತುಂಬ ಕಾನ್ಫಿಡೆಂಟ್ ಲೆವೆಲ್ ಬೇಕಾಗಿರುವಂಥದ್ದು. ಕಾನ್ಫಿಡೆಂಟ್ ಲೆವೆಲ್ ಜೊತೆಗೆ ನೀವು ಅದಕ್ಕೆ ಒಳ್ಳೆಯ ಒಂದು ಎಕ್ಸ್ಪ್ರೆಷನ್ ಬೇಕು. ಅಂದರೆ ಒಂದು ಸ್ಟ್ರಾಂಗ್ ಪರ್ಸನ್ ನೀವು ಆಗಬೇಕು ಅಂದರೆ ಒಂದು ರೀತಿಯಲ್ಲಿ ಇಲ್ಲಿ ನೀವು ಆರ್ಮಿ ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಪೊಲೀಸ್ ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಯಾವ ಯಾವ ಕೆಲಸಗಳಿಗೆ ಏನು ಅಗತ್ಯ ಇದೆ ಆ ರೀತಿಯಲ್ಲಿ ನೀವು ಒಂದು ಆ್ಯಕ್ಷನನ್ನು ತಗೊಳ್ಬೇಕಾಗಿರುವಂಥದ್ದು. ನಿಮ್ಮನ್ನು ನೋಡಿ ಇನ್ನು ಕೆಲವರು ನೀವು ಆ್ಯಕ್ಷನನ್ನು ತೊಗೊಂಡು ಮುಂದುವರೆದ್ರೆ ನಿಮ್ಮ ಆ್ಯಟಿಟ್ಯೂಡ್ ಏನಿದೆ ನಿಮ್ಮನ್ನು ನೋಡಿ ಕೆಲವರು ಇಲ್ಲಿ ಇನ್ಸ್ಪೈರ್ ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನಿಮಗೆ ಒಂದು ಲೀಡರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳಾಗಿದ್ರೂ ಕೂಡ ಒಂದಿಷ್ಟು ಕಾಮಾಗಿ ಇರ್ತೀರಾ ಅಂತ ಕೂಡ ಇಲ್ಲಿ ಇದೆ. ಯಾಕೆ ಅಂದರೆ ಇಲ್ಲಿ ನೀವು ಮಾಡುವಂಥ ಕೆಲಸಗಳಿಗೆ ಅದರ ತಕ್ಕ ರೀತಿಯಲ್ಲಿ ಆ್ಯಕ್ಷನನ್ನು ತಗೊಳ್ತಾ ಇಲ್ಲ, ನೀವು ಬೇರೆ ರೀತಿ ಇರ್ಬೋದು. ಹಾಗಾಗಿ ಆ್ಯಕ್ಷನನ್ನು ತಗೊಳ್ಳಿ ಅಂತ ಕೂಡ ಬಂದಿದೆ. ಸರೆಂಡರ್ ಅಂತ ಬಂದಿರುವಂಥದ್ದು ಅಂದರೆ ನೀವು ಯಾರಿಗೆ ಸರೆಂಡರ್ ಆಗಿದ್ದೀರಾ ಅಲ್ಲಿಗೆ ಸರೆಂಡರ್ ಮಾಡಿಬಿಡಿ. ಒಂದು ಟ್ರಾನ್ಸ್ಫರ್ಮೇಷನ್ ನಿಮಗೆ ಬರ್ತಾ ಇರುವಂಥದ್ದು. ಒಂದು ಸಡನ್ನಾಗಿ ಅಂದರೆ ಒಂದು ಟ್ರಾನ್ಸ್ಫರ್ಮೇಷನ್ ಆಗಬೇಕು ಅಂತ ಅಂದರೆ ಒಂದನ್ನು ನಾವು ಬಿಡಬೇಕಾಗುತ್ತೆ. ಅಂದರೆ ನಿಮ್ಮಲ್ಲಿರುವಂಥ ಒಂದಿಷ್ಟು ಈಗೋಸ್ ಇರ್ಬೋದು, ಮತ್ತು ಒಂದಿಷ್ಟು ಅಂದರೆ ಈಗ ಶ್ರೀರಾಮ, ನೀವು ಯಾರಿಗಾದ್ರೂ ಇವಾಗ ಒಬ್ಬ ಇವಾಗ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಗುರುಗಳಾಗಿರ್ಬೋದು, ಇವರಿಗೆ ನೀವು ಅವ್ರು ಎಷ್ಟೇ ಒಂದಿಷ್ಟು ನಿಮಗೆ ಸಹಾಯ ಮಾಡಿದ್ದಾರೆ, ಬ್ಲೆಸ್ಸಿಂಗ್ಸ್ ಮಾಡಿದ್ದಾರೆ, ನಿಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ಅವರು ಒಂದು ಮಾತು ಬೈದ್ರೂ ಕೂಡ ನೀವು ಅದಕ್ಕೆ ಒಂದು ರೀತಿಯಲ್ಲಿ ರೆಸ್ಪಾನ್ಸ್ ಯಾವ ರೀತಿ ಮಾಡ್ತೀರಾ ಅನ್ನೋದು. ಅಂದರೆ ಅವ್ರು ಎಷ್ಟೇ ಮಾಡಿದ್ರೂ ಕೂಡ ಅವರಿಗೆ ಯಾವ ರೀತಿ ಒಂದು ಬೆಲೆನ ಕೊಡ್ತೀರಾ ನೀವು, ಒಂದು ಅವರಿಗೆ ಒಂದು ರೀತಿಯಲ್ಲಿ ಯಾವ ರೀತಿ ಹೇಳಬೇಕು ಅಂತಂದರೆ ಅವ್ರಿಗೆ ಯಾವ ರೀತಿ ನೀವು ಪ್ರೀತಿನ ತೋರಿಸ್ತೀರಾ, ಮರ್ಯಾದೆನ ಕೊಡ್ತೀರಾ, ಅದೇ ರೀತಿಯಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನೀವು ಕೆಲವೊಂದಕ್ಕೆ ನೀವು ಸರೆಂಡರ್ ಆಗಲೇಬೇಕಾಗಿರುವಂಥದ್ದು. ಕೆಲವರಿಗೋಸ್ಕರ ನೀವು ಅವರಿಂದ ನಿಮಗೆ ಏನೋ ಒಂದು ಮಾಡ್ತಾ ಇದ್ದಾರೆ ಅಂದರೆ, ಅವರಿಂದ ಏನೋ ಒಂದು ಆಗ್ತಿದೆ ಅಂದರೆ ಆ ಈಗೋನ ಬಿಟ್ಬಿಡಿ. ಅಲ್ಲಿಂದ ಒಂದು ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರುತ್ತೆ. ನಿಮ್ಮಲ್ಲಿರುವಂಥ ಒಂದು ಚಿಕ್ಕ ಪುಟ್ಟ ಈಗೋಸ್ ಏನಿದೆ ಅಂದರೆ ನೀವು ತುಂಬ ಸ್ಟ್ರಾಂಗ್ ಆಗಿದ್ರೂ ಕೂಡ ಇಲ್ಲಿ ನೀವು ಎಲ್ಲಿ ಸೋಲ್ಬೇಕೋ ಅಲ್ಲಿ ಸೋತಷ್ಟು ನೀವು ಒಂದು ಜೀವನದಲ್ಲಿ ಬದಲಾವಣೆ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಸರೆಂಡರ್ ಮಾಡಿ ನೀವು ನಿಮ್ಮ ನಂಬಿರುವ ದೈವಕ್ಕಾಗಿರ್ಬೋದು, ನೀವು ಏನು ಮಾಡ್ತಾ ಇದ್ದೀರಾ ಆ ಕೆಲಸಕ್ಕಾಗಿರ್ಬೋದು, ಒಂದಿಷ್ಟು ಸರೆಂಡರ್ ಮಾಡ್ಕೊಳ್ಬೇಕಾಗತ್ತೆ, ಕಾಂಪ್ರಮೈಸ್ ಆಗಬೇಕಾಗತ್ತೆ. ಒಂದಿಷ್ಟು ಕೆಲವೊಂದು ವಿಚಾರಗಳಲ್ಲಿ ಒಂದಿಷ್ಟು ಮನಸ್ತಾಪಗಳಾಗಿರ್ಬೋದು, ಏನೇ ಒಂದು ಬಂದ್ರೂ ಕೂಡ ಅದನ್ನು ನೀವು ತೋರಿಸ್ಕೊಳ್ಬಾರ್ದು. ಅಂದರೆ ಒಂದಿಷ್ಟು ಈಗೋಸ್ನ let go ಮಾಡಬೇಕು. ಹಾಗಾದರೆ ಮಾತ್ರ ನಿಮ್ಮ ಜೀವನಕ್ಕೆ ಒಂದು ಲೀಡರ್ ಕ್ವಾಲಿಟಿ ಇರುವಂಗೆ ಲೀಡರ್ ಕ್ವಾಲಿಟಿ ಆಗುವಂಥದ್ದು ಇದೆ. ಮತ್ತು ನೀವು ನಿಮ್ಮಿಂದ ಒಂದಿಷ್ಟು ಜನಗಳಿಗೆ ಹೆಲ್ಪ್ ಆಗೋದ್ರಲ್ಲಿ ಇದೆ, ನಿಮ್ಮಿಂದ ಕೆಲವೊಂದು ಜನಗಳಿಗೆ ಸಹಾಯ ಕೂಡ ಆಗೋದ್ರಲ್ಲಿ ಇದೆ. ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ ಅಂತಲೂ ಕೂಡ ಕೇಳ್ತಾ ಇರುವಂಥದ್ದು. ತುಂಬ ಪ್ರಾಬ್ಲಮ್ಸಲ್ಲಿ ಯಾರಿದ್ದಾರೆ ಅವ್ರಿಗೆ ಸಹಾಯ ಮಾಡಿ, ಆ ಅರ್ಹತೆ ನಿಮಗೆ ಇದೆ ಅಂತ ಕೂಡ ಇಲ್ಲಿ ಆಂಜನೇಯನ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು, ಸಾರಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಬ್ಲೆಸ್ಸಿಂಗ್ಸ್ ಏನು ಕೊಡ್ತಿದ್ದಾರೆ ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಏನು ನಂಬರ್ 2 ಪೈಲ್ ನಂಬರ್ 2 ಹನುಮಾನ್ ಏನು ಬ್ಲೆಸ್ಸಿಂಗ್ಸ್ನ ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ?
ನಿಮಗೆ ಒಂದು ಡಿವೈನ್ ಟೈಮಿಂಗ್ ಇದೆಯಲ್ಲ, ಆ ಟೈಮ್ನ ನಂಬಬೇಕಾಗಿರೋದು. ನಿಮಗೆ ಏನು ಸಿಗಬೇಕಾಗಿದೆ, ನಿಮ್ಗೆ ಏನು ಬೇಕಾಗಿದೆ ಅದ್ರ ಸದ್ಯಕ್ಕೆ ದೂರ ಇರ್ಬೋದು, ಬಟ್ ಆ ಕೀ ನಿಮಗೆ ಸಿಗುತ್ತೆ. ನೀವೇನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ ಆ ಕೀ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ನೀವು ಏನು ಆಸೆ, ಒಂದು ನಂಬಿಕೆ, ಸ್ಟ್ರಾಂಗ್ನೆಸ್ ಏನಿದೆ, ನಿಮ್ಮ ಹಸಿವೆ ಏನಿದೆ ಅದ್ರ ಮೇಲೆ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಟು ಮುಂದುವರೆದ್ರಿ ಅಂತ ಅಂದರೆ ನೀವು ಅದಕ್ಕೆ ಒಂದು ರೀತಿಯಲ್ಲಿ ಆ ಕೀ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ನಿಮ್ಮ ಆಸೆ, ಕನಸುಗಳು, ನೀವೇನು ಪ್ರತಿಯೊಂದು ಇತ್ತು ಅದು ನಿಮಗೆ ಸಿಗುತ್ತೆ ಅನ್ನೋದು ನಿಮಗೆ ಕಾನ್ಫಿಡೆಂಟ್ ಇದೆ ಅಂದರೆ ನೀವು ಅದನ್ನು ವೆಯ್ಟ್ ಮಾಡಿ, ಆ ಕೀ ನಿಮಗೆ ಸಿಗೋದ್ರಲ್ಲಿ ಇದೆ. ಡಿವೈನ್ ಟೈಮಿಂಗ್ ಬರಬೇಕು, ಅದ್ರ ಮೇಲೆ ನೀವು ನಂಬಿಕೆ ಇಟ್ಟರೆ ಮಾತ್ರ ಅದು ನಿಮಗೆ ಸಿಗೋದಕ್ಕೆ ಸಾಧ್ಯ. ಯಾಕೆ ಅಂದರೆ ಇಲ್ಲಿ ನೀವು ಅಂದ್ಕೊಂಡಿರೋ ತಕ್ಷಣ ಆ ಟೈಮಿಂಗಲ್ಲಿ ಏನೂ ಸಿಗೋಲ್ಲ. ದೇವರು ಯಾವ ಟೈಮಿಗೆ, ಡಿವೈನ್ ನಿಮ್ಗೆ ಯಾವ ಟೈಮಿಗೆ ಕೊಡಬೇಕೋ ಅದನ್ನು ಅವರು ಕೊಟ್ಟೇ ಕೊಡ್ತಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ನೀವು ಡೈಲಿ ನೀವು ರಾಮ ಅನ್ನೋದನ್ನು ಚಾಂಟ್ ಮಾಡಿ, ಅದಾದಮೇಲೆ ಒಂದು ರಿಸಲ್ಟನ್ನು ನೀವು ನೋಡಿ, ನೀವು ಅಂದ್ಕೊಂಡಿರುವಂಥದ್ದು ಸಮಸ್ಯೆಗಳೇನಿದೆ, ಆ ರಿಸಲ್ಟ್ ಏನಿದೆ ನಿಮಗೆ ಗೊತ್ತಾಗುತ್ತೆ. ಆ ಟೈಮಿಂಗ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಮತ್ತು ನೀವು ಇಲ್ಲಿ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಕೆಲವರು, ಅದು ಟೆಸ್ಟಿಂಗ್ ಇದೆ, ಡಿವೈನ್ ಟೆಸ್ಟಿಂಗ್ ಇದೆ. ಅದರಲ್ಲಿ ನೀವು ಗೆಲ್ಲಬೇಕು ಅಂತ ಅಂದರೆ ಒಂದಿಷ್ಟು ಟೈಮ್ ಕೊಡಬೇಕು, ಅದ್ರ ಮೇಲೆ ನಂಬಿಕೆ ಇಡಬೇಕು, ಒಂದಿಷ್ಟು ಈಗೋಗಳನ್ನು let go ಮಾಡಬೇಕು. ಮತ್ತು ನಿಮ್ಮ ಸ್ಟ್ರಾಂಗ್ನೆಸ್ನ ನೀವು ಕಳ್ಕೊಳ್ಬಾರ್ದು. ನನ್ನ ಕೈಲಿ ಆಗೋಲ್ಲ, ಇದು ಆಗೋಲ್ಲ ಅನ್ನೋ ವೀಕ್ನೆಸ್ ನಿಮಗೆ ಬೇಡ ಅಂತ ಕೂಡ ಇಲ್ಲಿ ಸಂದೇಶನ ಕೊಡ್ತಾ ಇದ್ದಾರೆ. ಅದು ನಿಮ್ಮದೇ ಆಗಿರುತ್ತೆ, ನೀವು ಅಂದ್ಕೊಂಡಿರೋದು ಹಾಗೇ ಆಗುತ್ತೆ. ಅಲ್ಲಿಗೆ ಹೋಗುವಂಥ ಅವಕಾಶನೂ ಕೂಡ ಸಿಗುತ್ತೆ, ನೀವು ಅಲ್ಲಿ ಗುರಿನ ನೀವು ಮುಟ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಇದೆ. ಆ ಕೀ ನಿಮಗೆ ಸಿಗುತ್ತೆ. ಅಲ್ಲಿವರೆಗೂ ಕೂಡ ಡಿವೈನ್ ಮೇಲಿರುವಂಥ ಒಂದು ಟೈಮಿಂಗ್ ಏನಿದೆ ಆ ಟೈಮಲ್ಲಿ ಆಗುತ್ತೆ. ಡಿವೈನ್ ಮೇಲೆ ನಂಬಿಕೆನ ಕಳ್ಕೊಳ್ಬೇಡಿ, ದೇವ್ರ ಮೇಲೆ ನಂಬಿಕೆನ ಕಳ್ಕೊಳ್ಬೇಡಿ, ಸ್ಟ್ರಾಂಗಾಗಿ ಇರಿ ಅಂತ ಕೂಡ ಇಲ್ಲಿ ಗೈಡೆನ್ಸ್ ಮತ್ತು ಆಶೀರ್ವಾದ ಎರಡೂ ಕೂಡ ಇದೆ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ? Divine plan, trust in divine.
ಡಿವೈನ್ ಪ್ಲ್ಯಾನ್ ಇದೆ, ಅದ್ರ ಮೇಲೆ ನಂಬಿಕೆ ಇಡಬೇಕು. ಆ ಡಿವೈನ್ ಪ್ಲ್ಯಾನ್ ಮೇಲೆ ನೀವು ನಂಬಿಕೆ ಇಟ್ಟರೆ, ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ತುಂಬ ಸ್ಟ್ರಾಂಗಾಗಿ ತುಂಬ ಬೇಗ ನಿಮ್ಮ ಕೆಲಸಗಳು ಆಗುತ್ತೆ. ಹಾಗಾಗಿ ನೀವು ಇಲ್ಲಿ ಏನೇ ಬಂದ್ರೂ ಕೂಡ ನೀವೇನೇ ಬಂದ್ರೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆಗಳಿದ್ರೂ ಕೂಡ ನೀವು ಒಂದು ಸ್ಟ್ರಾಂಗಾಗಿ ನಂಬಿಕೆನ ಇಡಬೇಕು. ಡಿವೈನ್ ಪ್ಲ್ಯಾನ್ ಆಗಿರುತ್ತೆ. ಹಾಗಾಗಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ನೀವು ಅಂದ್ಕೊಂಡಿರೋ ಥರ ಆಗ್ತಾ ಇಲ್ಲ ಅನ್ನೋ ಒಂದು ಬೇಜಾರು ಇರ್ಬೋದು ನಿಮಗೆ, ಅದಿದ್ರೂ ಕೂಡ ನೀವು ಸ್ಟ್ರಾಂಗಾಗಿ ನಿಂತ್ಕೊಳ್ಳೇಬೇಕಾಗಿರುವಂಥದ್ದು. ಮತ್ತು ಡಿವೈನ್ ಮೇಲೆ ನೀವು ನಂಬಿಕೆ, ಇದನ್ನು ಕೂಡ ಟ್ರಸ್ಟ್ the divine ಅಂತ ಇಲ್ಲಿ ಬಂದಿದೆ, ನೀವು ನೋಡ್ತಿರ್ಬೋದು. ಇಲ್ಲೂ ಕೂಡ ಟ್ರಸ್ಟ್ the divine ಅಂತ ಬಂದಿದೆ, ಇಲ್ಲೂ ಕೂಡ ಟ್ರಸ್ಟ್ ಇನ್ ಡಿವೈನ್ ಅಂತ ಬಂದಿದೆ. ಹಂಗಾಗಿ ನಿಮ್ಮ ಮನಸ್ಸಲ್ಲಿ ಅವರು ಯಾವಾಗಲೂ ಇರಬೇಕು, ಅವ್ರ ಮೇಲೆ ನಂಬಿಕೆನ ಇಟ್ಕೊಳ್ಬೇಕು. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ಅದು ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೋ ಒಂದು ಗೈಡೆನ್ಸ್ಗಳು ಸಿಗ್ತಾ ಹೋಗುತ್ತೆ. ಒಂದು ಡಿಫಿಕಲ್ಟ್ ಸಿಚುವೇಶನ್ ಇದ್ರೂ ಕೂಡ ನಂಬಿಕೆನ ಕಳ್ಕೊಳ್ಬೇಡಿ. ಎಂಥ ಪರಿಸ್ಥಿತಿಗಳಿದ್ರೂ ಕೂಡ, ಅಂದರೆ ನೀವು ತುಂಬ ಇಲ್ಲಿ ಹೇಳಬೇಕು ಅಂತ ಅಂದರೆ ಒಂದು ತುಂಬ ಡಿಫಿಕಲ್ಟ್ ಸಿಚುವೇಶನ್ಗಳು ನಿಮ್ಗೆ ಬರುತ್ತೆ. ಆ ಡಿಫಿಕಲ್ಟ್ ಸಿಚುವೇಶನ್ಗಳು ಬಂದ್ರೂ ಕೂಡ ಡಿವೈನ್ ಮೇಲೆ ನಂಬಿಕೆನ ಕಳ್ಕೊಳ್ಬೇಡಿ. ಕೊನೆವರೆಗೂ ಕೂಡ ಅವ್ರು ನಿಮ್ಮ ಜೊತೆ ಇರ್ತಾರೆ. ಹಾಗಾಗಿ ನೀವಿಲ್ಲಿ ಡಿವೈನ್ ಏನೇ ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನೀವು ನಂಬಿಕೆನ ಕಳ್ಕೊಳ್ಬೇಡಿ. ಆ ಡಿವೈನ್ ಮಾಡಿರುವಂಥ ಪ್ಲ್ಯಾನ್ ಆಗಿರ್ಬೋದು, ಆ ಪ್ಲ್ಯಾನಲ್ಲಿ ನೀವು ವಿನ್ ಆದ್ರಿ, ಆ ಡಿವೈನ್ ಪ್ಲ್ಯಾನ್ ಏನಿದೆ ಅದರಲ್ಲಿ ನೀವು ವಿನ್ ಆದ್ರಿ ಅಂತ ಅಂದ್ಕೊಂಡ್ರೆ ನಿಮಗೆ ಆ ಒಂದು ಒಳ್ಳೆಯ ಹೆಸರು ಬರುವಂಥದ್ದು, ಒಂದು ಒಳ್ಳೆ ರೀತಿಯ ಫೈನಾನ್ಷಿಯಲಿ ಗ್ರೋತ್ ಕಾಣುವಂಥದ್ದು, ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ನೀವು ಪಡ್ಕೊಳ್ಳುವಂಥದ್ದು ಆಗುತ್ತೆ. ಒಂದು ಒಳ್ಳೆ ರೀತಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ನಿಮ್ಮ ಜೊತೆ ಯಾವಾಗಲೂ ಕೂಡ ಡಿವೈನ್ ಸಪೋರ್ಟ್ ಆಗಿ ನಿಲ್ತಾರೆ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಂಬಿಕೆನ ದಯವಿಟ್ಟು ಕಳ್ಕೊಳ್ಬೇಡಿ ಅಂತ ಕೂಡ ಇದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ಅವರು ಎಲ್ಲನೂ. ನೀವು ಮಾಡ್ತಾ ಇರೋದು ನಂಬರ್ 3 ಯಾರು ಚೂಸ್ ಮಾಡ್ಕೊಂಡ್ರಿ, ಒಂದೊಂದು ಕೆಲಸದಲ್ಲೂ ಕೂಡ ಅವರು ನಿಮ್ಮನ್ನು ನೋಡ್ತಾ ಇರುವಂಥದ್ದು. ಬಟ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನಿಮಗೆ ಯಾವ ಟೈಮಿಗೆ ಏನು ಕೊಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಮತ್ತು ಒಂದು ವಿಚಾರಗಳಲ್ಲಿ ನೀವು ಏನೇ ಒಂದು ವಿಚಾರಗಳಲ್ಲೂ ಕೂಡ ಪ್ಲ್ಯಾನ್ ಮಾಡಿ ಡಿಸೈಡ್ ಮಾಡಿ ಅಂತ ಕೂಡ ಇಲ್ಲಿದೆ. ಆಂಜನೇಯನ ಕಡೆಯಿಂದ, ಹನುಮಾನ್ ಕಡೆಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ.
ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ? ಸ್ಟ್ರೆಂತ್ ಕಾರ್ಡ್ ಬಂದಿದೆ. ನಿಮ್ಮ ಹನುಮಾನ್ಗೆ ಸ್ಟ್ರೆಂತಾಗಿ ನಿಂತಿದ್ದವರು ರಾಮ, ಹಾಗೆ ನಿಮಗೆ ಸ್ಟ್ರೆಂತಾಗಿ ನಿಲ್ತ್ಕೊಳ್ತೀನಿ ಅಂದರೆ ನೀವು ಆ ರೀತಿಯಲ್ಲಿ ಹನುಮಾನ್ ಮತ್ತು ಶ್ರೀರಾಮ ಹೇಗೆ ಇದ್ದರು ಆ ರೀತಿಯಲ್ಲಿ ನೀವು ಮತ್ತು ಹನುಮಾನ್ ಜೊತೆ ಯಾವಾಗಲೂ ಕೂಡ ಅವರು ನಿಮ್ಮ ಸ್ಟ್ರೆಂತ್ ಆಗಿ ನಿಲ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಯಾವಾಗಲೂ ಕೂಡ ನೀವು ರಾಮಾಯಣ ಮತ್ತು ಹನುಮಾನ್ ಚಾಲೀಸ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸ್ಟಡಿ ಮಾಡಿ, ಹನುಮಾನ್ ಚಾಲೀಸ್ನ ಹೇಳ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಹನುಮಾನ್ ಚಾಲೀಸ್ನ ಮತ್ತು ರಾಮಾಯಣನ ಯಾವಾಗಲೂ ಕೂಡ ಸ್ಟಡಿ ಮಾಡಿ, ಅದರಿಂದ ಒಂದು ಸ್ಟ್ರಾಂಗ್ನೆಸ್ ನಿಮಗೆ ಬರುತ್ತೆ, ಸ್ಟ್ರಾಂಗಾಗಿ ಇರ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ಎನರ್ಜಿ ಈ ನಂಬರ್ 3 ಅಲ್ಲಿ ಇರುವುದರಿಂದ ನೀವು ನಂಬಿರುವಂಥ ದೈವದಿಂದ ಆಗಿರ್ಬೋದು, ನಿಮಗೆ ಒಂದು ಸ್ಟ್ರೆಂತ್ನೆಸ್ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರುತ್ತೆ ಅಂತ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. ಬೇರೆ ರೀತಿಯಲ್ಲಿ ರೀಡಿಂಗ್ ನಿಮ್ಗೆ ಏನಾದರೂ ಬೇಕು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕಮೆಂಟ್ ಯಾವ ರೀತಿ ನಿಮಗೆ ರೀಡಿಂಗ್ಗಳು ಬೇಕು ಆ ರೀತಿಯಲ್ಲಿ ರೀಡಿಂಗ್ನ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನಾನು ನಂಬರ್ನ ಮೇಲೆ ಹಾಕಿರ್ತೀನಿ, ಅದನ್ನು ನೀವು ತಗೊಂಡು ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಬೋದು ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.